ಸರ್ ನಮಸ್ಕಾರ, Jai Kisan engineering, Raichur district, Sindhanur taluk sir ನಮ್ಮದು.
Okay ಓಕೆ.
ನಾವು ಕೃಷಿ ಮೇಳ, ಬೆಂಗಳೂರು ಕೃಷಿ ಮೇಳಕ್ಕೆ ಬಂದಿದ್ದೀವಿ. 2 ದಿನ ಆಯ್ತು ಆಲ್ರೆಡಿ ಈಗ ಬಂದು, ಇನ್ನೂ 2 ದಿನ ಇರ್ತೀವಿ.
ಓಕೆ. ಹಾಂ.
ಇದು ಗೊಬ್ಬರ ಬಾಕ್ಸ್ ಸರ್. ಇದು ಏನು ಕೆಲಸ ಮಾಡುತ್ತೆ, ಹೆಂಗ್ ಕೆಲಸ ಮಾಡುತ್ತೆ ಅಂದ್ರೆ ನಾನು ತೋರಿಸ್ಕೊಡ್ತೀನಿ.
ಓಕೆ.
ಇದು ಬಂದು ಇದು ಪ್ರೆಸ್ಸಿಂಗ್ ಟೈಪ್.
ಓಕೆ, ಪ್ರೆಸ್ಸಿಂಗ್ ಟೈಪ್.
ಅಂದ್ರೆ ಒಂದು ಗಿಡ ಇರ್ತ, ಇದು ಇನ್ನೊಂದು ಗಿಡ ಬಂದು ಇಲ್ಲಿ ಇರ್ತಲ್ಲ.
ಹಾಂ. ಹೌದು.
ಲೇಬರ್ಗಳು ಏನ್ ಮಾಡ್ತಾರ, ಒಂದ್ ಚೀಲದಾಗ ಹಾಕ್ಕೊಂಡು ಗಿಡಕ್ಕೆ ಗಿಡಕ್ಕೆ ಹಿಂಗ್ ಒಗಸ್ಕೊಂಡು ಹೋಗ್ತಾರಲ್ಲ, ಇದ್ರಾಗ ಗೊಬ್ಬರ ಅದ್ರಾಗ ವೇಸ್ಟ್ ಆಗುತ್ತೆ, ಇದ್ರಾಗ ವೇಸ್ಟ್ ಆಗಲ್ಲ.
ಹೌದು. ಹಾಂ.
ಇಲ್ಲಿ ಗಿಡಕ್ಕೆ ಹಿಂಗ ಹಾಕಿ ಪ್ರೆಸ್ ಮಾಡಿದ್ರೆ ಗೊಬ್ಬರ ಬೀಳುತ್ತಾ, ಮತ್ತೆ ಇದು ಬಿಟ್ಟು ಬಿಟ್ರೆ ಗೊಬ್ಬರ ಸ್ಟಾಪ್ ಆಗುತ್ತೆ, ವೇಸ್ಟ್ ಆಗಲ್ಲ, ಚೂರು ವೇಸ್ಟ್ ಆಗಲ್ಲ ಇದ್ರಾಗ.
ಹಾಂ. ಹೌದು. ಸ್ಟಾಪ್. ಓಕೆ.
ಮತ್ತೆ ಇದು ತಗೊಂಡ್ಬಂದು ಈ ಗಿಡಕ್ಕೆ ಹಾಕ್ಕೋಬಹುದು.
ಪ್ರೆಸ್ ಮಾಡಿ ಮಾತ್ರ ಗೊಬ್ಬರ ಬರುತ್ತೆ.
ಪ್ರೆಸ್ ಮಾಡಿದ್ರೆ ಮಾತ್ರ ಗೊಬ್ಬರ ಬರುತ್ತೆ, ಇಲ್ಲ ಅಂದ್ರೆ ಬರೋದಿಲ್ಲ.
ಹಾಂ.
ಇದ್ರಾಗ ವೇಸ್ಟ್ ಆಗಲ್ಲ ಸರ್ ನಿಮ್ಗೆ.
ಓಕೆ. ಓಕೆ.
ಇದು ಬಂದು ಡೈರೆಕ್ಟ್ ಎರಡು ಕಡೆ ಬೀಳುತ್ತಾ ಗೊಬ್ಬರ, ಎರಡು ಕಡೆ ಬೀಳುತ್ತೆ, ಒಂದು ಹಿಂದಕ್ಕೆ ಒಂದು ಮುಂದಕ್ಕೆ, ಎರಡು ಲೈನ್ ಬೀಳುತ್ತಾ.
ಹಾಂ. ಎರಡು ಲೈನ್ಗೆ. ಓಕೆ.
ಇದು ನಮಗೆ ಬೇಡ, ಒಂದೇ ಲೈನ್ ಬೇಕಂದ್ರೆ ಇದು ನೀವ್ ಏನ್ ಮಾಡ್ಬೇಕಂದ್ರೆ ಇದೈತಲ್ಲ ಬಿಚ್ಕೊಂಡ್ಬಿಡೋದು.
ಹಾಂ. ಹಾಂ.
ಇದು ಬಿಚ್ಕೊಂಡು ಇದ್ರಾಗ ಇನ್ನೂ ಒಂದೇನಂದ್ರೆ ಬಿಚ್ಚಿದ್ರೆ ಜಾಸ್ತಿ ಗೊಬ್ಬರ ಬೀಳುತ್ತ ಅನ್ನೋದು ಏನಿಲ್ಲ. ಇಲ್ಲಿ ಪ್ರೆಸ್ಸಿಂಗ್ ಬೋಲ್ಟ್ ಇರ್ತ ಒಂದು, ಈ ಬೋಲ್ಟ್ ನ ಟೈಟ್ ಮಾಡ್ಕೊಂಡು ಇದು ಪ್ರೆಸ್ ಮಾಡಿದ ಒಂದು ಪಿನ್ ಇದೆ, ಇದು ಪ್ರೆಸ್ ಮಾಡಿದ್ರೆ ನಮ್ಗೆ ಎಷ್ಟು ಬೇಕು ಅಷ್ಟೇ ಗೊಬ್ಬರ ಬೀಳುತ್ತೆ.
ಓಕೆ ಓಕೆ. ಹಾಂ. ಹಾಂ.
ಡೈರೆಕ್ಟ್ ಹಿಂಗೆ ಹಾಕ್ಯಂತ ಹೋಗ್ಬಿಡೋದು ಲೈನ್ ಆಗಿ.
ಓಕೆ.
ಇದು ಬಂದು 20 kg box sir. ಇದು
20 kg box ಇದು. Okay sir. ಹಾಂ.
ನಮ್ಗೆ 20 kg ಜಗ್ಗಿ ವಜ್ಜೆ ಆಗುತ್ತಂದ್ರೆ ನೀವು 15 kgನ ಹಾಕ್ಕೋಬೋದು, 10 kgನ ಹಾಕ್ಕೋಬೋದು, ನಿಮ್ ಇಷ್ಟ ಅದು.
ಹಾಂ.
ಇದ್ರಾಗ ಇನ್ನೂ ಒಂದಂದ್ರೆ ಎರಡು ಲೈನ್ ಇದಾವಲ್ಲ, ನಮ್ಗೆ ಒಂದೇ ಲೈನ್ ಬೇಕಂದ್ರೆ ಇದು ಒಂದು ತಕ್ಕೋಬೋದು, ಸಪ್ರೇಟ್ ಬರ್ತಿದು, ಇದು ಸಪ್ರೇಟ್ ಬರ್ತಾ.
ಹಾಂ. ಓಕೆ.
ಇದಕ್ಕೆ ಯಾವ್ದನ ಒಂದು ಕ್ಯಾಪ್ ಬರ್ತಾವಲ್ಲ, ಜೈಸೆ ಕ್ಯಾನ್ ಇರ್ತಾವಲ್ಲ, ಅದ್ರ ಕ್ಯಾಪ್ ತಗೊಂಬಂದು ಇದಕ್ಕೆ ಹಚ್ಬಿಟ್ರೆ ಒಂದೇ ಲೈನ್ ಬೀಳುತ್ತೆ ನಿಮ್ಗೆ. ಇದು ಒಂದೇ ಲೈನ್ ಯಾಕೆ ಬೀಳ್ಬೇಕಂದ್ರೆ ಇದು ಸ್ವಲ್ಪ ಕ್ರಾಸಿಂಗ್ ಇರ್ತಲ್ಲ, ಕರೆಕ್ಟ್ ಗಿಡದ ತಳಿ ಬೀಳುತ್ತೆ ಸರ್.
ಒಂದೇ ಲೈನ್ಗೆ. ಹಾಂ ಹಾಂ ಹಾಂ.
ಹಿಂಗೆ ಕ್ರಾಸಿಂಗ್ ಹಾಕ್ಯಂಡು state waste ಆಗಲ್ಲ.
Okay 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 okay
ಅದು ಬಂದು ಇದಕ್ಕೆ ಗೊಬ್ಬರ ಬಾಕ್ಸ್ ಅಂತೀವಿ. ಈ ಕೃಷಿ ಮೇಳದಾಗ ಅಂದ್ರೆ ನಾವು 1800 ರೂಪಾಯಿ ಇಟ್ಟಿವಿ ಸರ್.
ಓಕೆ.
ಕೃಷಿ ಮೇಳ ಮುಗಿದ ಮೇಲೆ ನಿಮ್ಗೆ 2200 ರೂಪಾಯಿ ಸಿಗುತ್ತ.
ಕೃಷಿ ಮೇಳದಲ್ಲಿ ತಗೊಂಡ್ರೆ ಕಮ್ಮಿ ರೇಟು.
ಕಡಿಮೆ ಆಫರ್ ಇಟ್ಟಿವಿ, 400 ರೂಪಾಯಿ ಆಫರ್ ಇಟ್ಟಿವಿ ನಿಮ್ಗೆ.
ಓಕೆ.
ಆಮೇಲೆ ಬೇಕಂದ್ರೆ ಮಾಲ್ ಸಿಗುತ್ತಾ ಅಂದ್ರೆ ಈ ರೇಟ್ ಸಿಗಲ್ಲ, 2200 ರೂಪಾಯಿ ನಾವು VRLಗೆ ಕಳಿಸ್ಕೊಡ್ತೀವಿ ನಿಮ್ಮ ಅಡ್ರೆಸ್ಸಿಗೆ.
ಪ್ರಾಬ್ಲಮ್ ಅಂದರೆ ಏನು ಪ್ರಾಬ್ಲಮ್ ಬರುತ್ತೆ, ಅದು ಯಾವ ರೀತಿ ರೆಡಿ ಮಾಡ್ಕೋಬೇಕಾಗತ್ತೆ?
ಪ್ರಾಬ್ಲಮ್ ಅಂದ್ರೆ ಏನಿಲ್ಲ ಸರ್, ಇದು ಪ್ಲಾಸ್ಟಿಕ್ ಐಟಮ್ ಎಲ್ಲ ನಿಮ್ಮ ಮುಂದೆನೇ ಇದೆ, ಎಲ್ಲ ಪ್ಲಾಸ್ಟಿಕ್ ಐಟಮ್.
ಹಾಂ. ಹೌದು.
ಹೋದ್ರೆ ಸ್ಪ್ರಿಂಗ್ ಕೂಡ ಹೋಗುತ್ತಾ, ಏನಾರ ನಾವು ಬಿಚ್ಚದ್ನ ಸ್ಪ್ರಿಂಗ್ ಏನಾರ ಇದ್ರೆ ಯಾವ್ದನ ಸ್ಪ್ರಿಂಗ್ ಹಾಕ್ಯಬೋದು, ಲೈನ್ ಲೆಂತ್ ಇರೋದು.
ಓಕೆ.
ಇದು ಮಾತ್ರ ಇದಕ್ಕೇನು ಸ್ಪ್ರಿಂಗ್ ಏನು ಬರಲ್ಲ ಇದಕ್ಕೆ, ಇದು ಆಟೋಮೆಟಿಕ್ ಎಲ್ಲ ಪ್ಲಾಸ್ಟಿಕ್ ಐಟಮ್.
ಹಾಂ ಹಾಂ ಹಾಂ. ಓಕೆ
ಇದು ಹೋಗೋದ ಐಟಮ್ ಏನಿಲ್ಲ ಸರ್, ಇದು ಯೂಸ್ ಮಾಡಬೇಕು. ಆಮೇಲೆ ಇಲ್ಚಮ್ ಗಿಲ್ಚಮ್ ಇರೋ ಟೈಮ್ನಾಗೆ ಇಡಬಾರ್ದು, ಯಾಕಂದ್ರೆ ಇಲ್ಚಮ್ ತಿನ್ಬಿಡ್ತಾವ ಪ್ಲಾಸ್ಟಿಕ್, ಗೊಬ್ಬರಕ್ಕೆ ಇಲ್ಚಮ್ ತಿಂತಾವಲ್ಲ, ಅದು ಸೇಫ್ಟಿ ಮಾಡ್ಕೋಬೇಕು ಸರ್ ಅಷ್ಟೇ.
ಓಕೆ. ಸೊ ಈಗ ಮೆಕ್ಕೆಜೋಳ ಆಮೇಲೆ ಬೇರೆ ಜೋಳಗಳಲ್ಲಿ ಹೈಟಾಗಿರುತ್ತೆ, ಗೊಬ್ಬರ ಹಾಕಕ್ಕೆ ಆದಿಲ್ಲ, ಹೋಗಕ್ಕೆ ಆದಿಲ್ಲ, ಗಿಡ ಬುಡಕ್ ಬೀಳಲ್ಲ.
ಹಾಂ,
ಸೊ ಇದು ಯೂಸ್ ಮಾಡೋದ್ರಿಂದ ರೈತರಿಗೆ ತುಂಬ ಈಸಿ ಆಗುತ್ತೆ.
ತುಂಬಾ ಈಸಿ ಆಗುತ್ತೆ ಸರ್.
ಹಾಂ
ಮತ್ತೆ ಪ್ಲಸ್ ಪಾಯಿಂಟ್ ಅಂದ್ರೆ ವೇಸ್ಟ್ ಆಗಲ್ಲ ಸರ್. ವೇಸ್ಟ್ ಭಾಳ ಕಂಪ್ಲೇಂಟ್ ಇದೆ.
ಹಾಂ ಹಾಂ. ಓಕೆ.
ನಾವು ಚಲ್ ಬಿಡ್ತೀವಲ್ಲ, ಹೆಂಗ್ ಬೇಕಂಗ್ ಚಲ್ಕಂತ ಹೋಗ್ತೀವಲ್ಲ, ಕರೆಕ್ಟ್ ಗಿಡದ ತಲೆ ಬೀಳಂಗಿಲ್ಲ ಗೊಬ್ಬರ.
ಹೌದು. ಹಾಂ ಹಾಂ.
ಇದು ಅಂದ್ರೆ ಕರೆಕ್ಟ್ ಗಿಡದ ತಲೆ ಬೀಳುತ್ತಾ, ನಮ್ಗೆ ಎಷ್ಟು ಬೇಕು ಅಷ್ಟೇ ಬೀಳುತ್ತಾ.
ಓಕೆ.
50 ಗ್ರಾಮ್ ಅಂದ್ರೆ 50 ಗ್ರಾಮೇ ಬೀಳುತ್ತ, 100 ಗ್ರಾಮ್ ಅಂದ್ರೆ 100 ಗ್ರಾಮೇ ಬೀಳುತ್ತ. ಅದು ಹೆಂಗ್ ಬೀಳುತ್ತ ಅಂದ್ರೆ ಇದ್ರಾಗ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು.
ಇದರಲ್ಲಿ
ಇದ್ರಾಗ ನಮ್ಗೆ ಎಷ್ಟು ಬೇಕು ಅಷ್ಟು ಅಡ್ಜಸ್ಟ್ಮೆಂಟ್ ಮಾಡ್ತೇವೆ. ಈಗ ನೋಡಿ, ಫುಲ್ ಟೈಟ್ ಮಾಡ್ತೀನಿ, ಇದು ಸ್ವಲ್ಪ ಓಪನ್ ಆಗುತ್ತೆ.
ಓಕೆ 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 ಹಾಂ ಹಾಂ ಹಾಂ
ಇದು ಪೂರಾ ಲೂಸ್ ಮಾಡಿದ್ರೆ ನಿಮ್ಗೆ ಜಾಸ್ತಿ ಓಪನ್ ಆಗುತ್ತೆ.
ಜಾಸ್ತಿ ಗೊಬ್ಬರ ಬೀಳುತ್ತೆ.
ಎಷ್ಟು ಬೇಕು ಅಷ್ಟೇ ಓಪನ್ ಆಗುತ್ತೆ.
ಓಕೆ.
50 ಗ್ರಾಮ್ಲಿಂದ ಹಿಡಿದು 700 ಗ್ರಾಮ್ ತನಕ ಬೀಳುತ್ತೆ ಸರ್ ಇದು.
ಸೊ ರೈತರಿಗೆ ಬೇಕು ಅಂದರೆ ಯಾವ ರೀತಿ ಸಂಪರ್ಕ ಮಾಡ್ಬೇಕು ಸರ್?
ನಮ್ಮ ಕಡೆ ಜೈ ಕಿಸಾನ್ ಇಂಜಿನಿಯರಿಂಗ್ ಅಂತ ಯೂಟ್ಯೂಬ್ ಚಾನಲ್ ಕೂಡ ಇದೆ, ಅದ್ರಾಗ ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು.
ಓಕೆ. ಹಾಂ,
ಅಡ್ರೆಸ್ ಕೊಟ್ಟರೆ ನಾವು VR ಮುಖಾಂತರ ಕಳಿಸ್ಕೊಡ್ತೀವಿ, ಎಲ್ಲ ಆಲ್ ಓವರ್ ಇಂಡಿಯಾ ಕಳಿಸ್ಕೊಡ್ತೀವಿ.
ಎಲ್ಲ ಕಡೆ ಕಳಿಸ್ತೀರಾ? Okay sir, thank you sir.
ಧನ್ಯವಾದ. Okay.